ಸ್ನೇಹಿತರೆ, ಧರ್ಮಸ್ಥಳ ಕೇಸ್ಗೆ ಕೊನೆಗೂ ಉತ್ತರ ಸಿಕ್ಕೇ ಬಿಡ್ತು. ಇಷ್ಟು ಜಾಗಗಳು ಉತ್ಖನನವಾದರೂ ಕೂಡ ಯಾಕೆ ಅಸ್ಥಿಪಂಜರಗಳು ಸಿಗಲಿಲ್ಲ? ಭೀಮಾ ಸುಳ್ಳು ಹೇಳ್ತಿದ್ದಾನ? ಭೀಮನಿಗೆ ಬುರುಡೆ ಕೊಟ್ಟು ಕಳಿಸಿದವರು ಯಾರು? ಭೀಮಾ ಸುಳ್ಳು ಹೇಳಿದ್ದೇ ಆದ್ರೆ ಗಲ್ಲು ಶಿಕ್ಷೆಯಾಗುತ್ತಾ? SIT ತಂಡದಲ್ಲಿ ಹೊರಬಂದ ಸ್ಫೋಟಕ ಮಾಹಿತಿ ಬಗ್ಗೆ ಗೃಹಮಂತ್ರಿ ಜಿ ಪರಮೇಶ್ವರ್ ಅವರು ಹೇಳಿದ್ದೇನು? ಎಲ್ಲಾ ವಿವರವನ್ನ ಈ ವಿಡಿಯೋದಲ್ಲಿ ನಿಮಗೆ ನಾವು ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಈ ವಿಚಾರದಲ್ಲಿ ಯಾರ ಪರ ವಿರೋಧ ಮಾಡದೆ ಯಾರೇ ತಪ್ಪು ಮಾಡಿದ್ರೂ ಸಹ ಅವರಿಗೆ ಶಿಕ್ಷೆಯಾಗಲೇಬೇಕು ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ಜಸ್ಟಿಸ್ ಫಾರ್ ಧರ್ಮಸ್ಥಳ ಫೈಲ್ಸ್ ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಮೂರು ದಿನಗಳ ಹಿಂದೆಯಷ್ಟೇ ರಾಜ್ಯದ ಗೃಹ ಮಂತ್ರಿಯಾದ ಪರಮೇಶ್ವರ್ ಅವರು ಧರ್ಮಸ್ಥಳದಲ್ಲಿ ಏನ್ ನಡೀತಿದೆ ಅನ್ನೋದಕ್ಕೆ ಸೋಮವಾರ ಉತ್ತರ ಕೊಡ್ತೀನಿ ಅಂದಿದ್ರು. ಅದರಂತೆಯೇ ಇಂದು ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಿಸಿದರು. ಇನ್ನು ಅವರು ಹೇಳೋ ಪ್ರಕಾರ ಧರ್ಮಸ್ಥಳದಲ್ಲಿ ಕಳೆದ ಇಪ್ಪತ್ತು ದಿನಗಳಿಂದ ಭೀಮಾ ತೋರಿಸಿದ ಪಾಯಿಂಟ್ಗಳಲ್ಲಿ ಉತ್ಖನನ ಕಾರ್ಯ ನಡೀತಿದೆ. ಒಬ್ಬ ವ್ಯಕ್ತಿ ಹೇಳಿಕೆಯನ್ನ ನಂಬಿ ಉತ್ಖನನ ಮಾಡಲು ಹಾಗೂ SIT ರಚನೆ ಮಾಡಲು ಕಾರಣವೇನೆಂದ್ರೆ, ಭೀಮಾ ಪೊಲೀಸ್ ಠಾಣೆಗೆ ಬುರುಡೆ ಹಿಡಿದುಕೊಂಡು ಬಂದು ಕಂಪ್ಲೇಂಟ್ ನೀಡುತ್ತಾನೆ. ಅಷ್ಟೇ ಅಲ್ಲದೆ ಅದನ್ನೇ ಕೋರ್ಟ್ನ ಜಡ್ಜ್ನ ಮುಂದೆ ಕೂಡ ತಪ್ಪೊಪ್ಪಿಕೊಳ್ಳುತ್ತಾನೆ. ನಾನು ಅನೇಕ ಶವಗಳನ್ನು ಹೂತಾಕಿದ್ದೀನಿ, ನನ್ನನ್ನು ನಂಬಿ ಎಂದು ಹೇಳಿದಾಗ ಕೋರ್ಟ್ನ ಜಡ್ಜ್ ಕೂಡ ಒಪ್ಪಿಕೊಂಡು ತನಿಖೆಗೆ ಆದೇಶವನ್ನ ನೀಡ್ತಾರೆ. ಇನ್ನು SIT ರಚನೆ ಆಗುತ್ತೆ. ಇದಾದ ಬೆನ್ನಲ್ಲೇ ಮೊದಲನೇ ದಿನ ಭೀಮಾ ಹೇಳಿದ ಹಾಗೆ ಎಲ್ಲಾ ಪಾಯಿಂಟ್ಸ್ ನ ಮಾರ್ಕ್ ಮಾಡಲಾಗುತ್ತೆ. ಒಂದು, ಎರಡು, ಮೂರು ಈ ರೀತಿ ಹದಿಮೂರು ಪಾಯಿಂಟ್ಸ್ ನ ಮಾರ್ಕ್ ಮಾಡಲಾಗುತ್ತೆ. ಅದಾದ ಮೇಲೆ ಎಲ್ಲಾ ಪಾಯಿಂಟ್ಸ್ ನ ಒಂದೊಂದಾಗಿ ಅಗೆಯಲಾಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು ಈ ಐದು ಪಾಯಿಂಟ್ಸ್ ನಲ್ಲಿ ಯಾವುದೇ ರೀತಿಯ ಬುರುಡೆಗಳಾಗಲಿ, ಅವಶೇಷಗಳಾಗಲಿ ಅಥವಾ ಯಾವುದೇ ಮನುಷ್ಯನ ಒಂದು ಮೂಳೆಗಳಾಗಲಿ ಸಿಗೋದಿಲ್ಲ. ಬದಲಿಗೆ ಸೀರೆ, ಅದು ಕೆಂಪು ಸೀರೆ ಮತ್ತು A T M card, PAN card ಈ ರೀತಿ ವಸ್ತುಗಳು ಮಾತ್ರ ಸಿಕ್ಕಿದಾವೆ. ಇದಾದ ಮೇಲೆ ಆರನೇ ಒಂದು ಪಾಯಿಂಟ್ ನಲ್ಲಿ ಮಾತ್ರ ಅಲ್ಲಿ ಬುರುಡೆಗಳು ಮತ್ತೆ ಒಂದು ಮೂಳೆಗಳು, ಅವಶೇಷಗಳು ಸಿಗ್ತವೆ. ಈ ರೀತಿ ಅವಶೇಷಗಳು ಸಿಕ್ಕಿದ್ದನ್ನ SIT ಅವರು ಯಾವುದೇ ಕಾರಣಕ್ಕೂ ಕೂಡ ಪ್ರಕಟಣೆ ಮಾಡೋದಿಲ್ಲ. ಹಾಗಾಗಿ ಮಾಧ್ಯಮಗಳಿಗೆ ಈ ಒಂದು ವಿಚಾರ ಹೇಗೆ ತಿಳಿದು ಬಂತು ಅಂದ್ರೆ, ಸುಜಾತಾ ಭಟ್ ಪರ ವಕೀಲರು ಏನಿದ್ದಾರೆ ಮಂಜುನಾಥ್ ರವರು, ಅವರು ಒಂದು ನ್ಯೂಸ್ ಪೇಪರ್ನಲ್ಲಿ ಪ್ರಕಟಣೆಯನ್ನ ಹೊರಡಿಸ್ತಾರೆ. ಇದರ ಮೂಲಕನೇ ಆನಂತರ ಎಲ್ಲಾ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಒಂದು ಪ್ರಕಟಣೆ ಬಗ್ಗೆ ಹೊರಬರುತ್ತೆ. ಅದರ ಬೆನ್ನಲ್ಲೇ ಎಲ್ಲಾ ಮಾಧ್ಯಮಗಳಲ್ಲಿ ಈ ಒಂದು ವಿಚಾರ ಬರುತ್ತೆ. ಆಗ ಭೀಮಾ ಹೇಳ್ತಿರೋದು ನಿಜ ಅಂತ ಎಲ್ಲಾ ಕಡೆ ಪ್ರಚಾರ ಆಗುತ್ತೆ. ಯಾಕಂದ್ರೆ ಆತ ತೋರಿಸಿದಂತಹ ಪಾಯಿಂಟ್ ನಲ್ಲಿ ಈ ಬುರುಡೆ ಅವಶೇಷಗಳು ಸಿಕ್ಕಿದೆ ಅನ್ನೋದು ಕನ್ಫರ್ಮ್ ಆಗಿ ಮಂಜುನಾಥ್ ರವರಿಂದ ಪ್ರಕಟಣೆಗೊಳ್ಳುತ್ತೆ. ಈ ಒಂದು ಆರನೇ ಪಾಯಿಂಟ್ ನಲ್ಲಿ ಸಿಕ್ಕಂತಹ ಅವಶೇಷಗಳನ್ನ ಎಫ್ ಎಸ್ ಎಲ್ ತನಿಖೆಗೆ ಕಳಿಸಲಾಗುತ್ತೆ. ಅವರು ಏನಂತ ಹೇಳಿರೋದಂದ್ರೆ, ಇದು ಪುರುಷನಿಗೆ ಸಂಬಂಧಪಟ್ಟಂತಹ ಅವಶೇಷಗಳು ಅಂತ ಹೇಳ್ತಾರೆ. ಇದಾದ ಮೇಲೆ ಇನ್ನು ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಈ ರೀತಿ ಒಂದೊಂದು ಜಾಗದಲ್ಲಿ ಅದನ್ನ ಪಾಯಿಂಟ್ಗಳನ್ನ ಅಗಿತಾ ಹೋಗ್ತಾರೆ. ಆದ್ರೆ ಹನ್ನೊಂದನೇ ಜಾಗದವರೆಗೂ ಏನೂ ಸಿಕ್ಕಿರಲ್ಲ. ಆದ್ರೆ ಹನ್ನೊಂದನೇ ಜಾಗದಿಂದ ಸ್ವಲ್ಪ ದೂರದಲ್ಲಿರುವ ಬಂಗ್ಲಾ ಗುಡ್ಡದಲ್ಲಿ ಮಾತ್ರ ಕೆಲವು ಅವಶೇಷಗಳು ಸಿಗ್ತವೆ. ಇನ್ನು ಬಂಗ್ಲಾ ಗುಡ್ಡದಲ್ಲಿ ಸಿಕ್ಕಿರುವಂತಹ ಅವಶೇಷಗಳು ಒಂದೂವರೆ ವರ್ಷದ ಹಿಂದಿನ ಸಂಬಂಧಪಟ್ಟಂತದ್ದು ಅಂತ ಎಫ್ ಎಸ್ ಎಲ್ ತಂಡದವರು ತಿಳಿಸ್ತಾರೆ. ಯಾಕಂದ್ರೆ ಭೀಮಾ ಹೇಳಿರೋದು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರ ಒಂದು ಮಟ್ಟದಲ್ಲಿ ನಾನು ಹೂತಾಕಿದಂತಹ ದೇಹಗಳು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ವರದಿ ಬಂದಿರೋದು ಏನಂತಂದ್ರೆ ಈ ಒಂದು ಅವಶೇಷಗಳು ಸಂಬಂಧಪಟ್ಟಿರೋ ಹಾಗೆ ಇಬ್ಬರು ಮೂವರು ವ್ಯಕ್ತಿಗಳಿಗೆ ಸಂಬಂಧಪಟ್ಟಿದ್ದು ಹಾಗೂ ಇದು ಕೇವಲ ಒಂದೂವರೆ ವರ್ಷದ ಹಿಂದಿನದ್ದು ಅಂತ ವರದಿ ಕೂಡ ಆಗತ್ತೆ. ಅಷ್ಟೇ ಅಲ್ಲದೆ ಇದಾದ ಮೇಲೆ ಹದಿಮೂರು, ಹದಿನಾಲ್ಕು, ಹದಿನೈದು ಈ ರೀತಿ ಎಲ್ಲಾ ಪಾಯಿಂಟ್ಸ್ ಹದಿನೇಳು ಪಾಯಿಂಟ್ಸ್ ಗಳನ್ನ ಕೂಡ ಅಗೆಯಲಾಗುತ್ತೆ. ಅಕ್ಕಪಕ್ಕ ಎಲ್ಲ ಸೇರಿ ಟೋಟಲ್ ಇಪ್ಪತ್ನಾಲ್ಕು ಜಾಗಗಳಲ್ಲಿ ಅಗೆಯಲಾಗುತ್ತೆ. ಆದ್ರೆ ಭೀಮಾ ಹೇಳಿದ ಹಾಗೆ ಮಾಸ್ ಬರಿಯಲ್ ಮಾಡಿದೀನಿ, ಎಪ್ಪತ್ತು ಶವಗಳು, ಮೂವತ್ತೈದು ಶವಗಳು, ನೂರು ಶವಗಳು ಈ ರೀತಿ ಏನ್ ಹೇಳಿದಾರೋ ಅದ್ಯಾವುದು ಸಿಕ್ಕಿಲ್ಲ ಇವತ್ತಿನವರೆಗೂ. ಇದನ್ನೆಲ್ಲ ನೋಡ್ತಾ ಇದ್ರೆ ಭೀಮಾ ಹೇಳಿರುವಂತಹ ಮಾಹಿತಿ ಸುಳ್ಳು ಅನ್ನುವ ಅನುಮಾನ ಕೂಡ ವ್ಯಕ್ತವಾಗುತ್ತೆ. ಇನ್ನು ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರು ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ ಅಂತಂದ್ರೆ, ಎಸ್ I T ತನ್ನ ತನಿಖೆಯನ್ನ ಇನ್ನೂ ಮುಗಿಸಿಲ್ಲ. ಆದ್ರೆ ಇವತ್ತಿನವರೆಗೂ ಭೀಮಾ ಯಾವ ಯಾವ ಪಾಯಿಂಟ್ಸ್ ನ ತೋರಿಸಿದಾರೋ ಅದನ್ನ ಮಾತ್ರ ಅಗಿಬೇಕು ಎಸ್ I T. ಅದಾದ ಮೇಲೆ ಇಡೀ ಧರ್ಮಸ್ಥಳವನ್ನೇ ಸಿಕ್ಕ ಸಿಕ್ಕ ಜಾಗದಲ್ಲೆಲ್ಲ ಅಗಿಬೇಕು ಅನ್ನೋ ಯಾವ ರೂಲ್ಸು ಅಲ್ಲಿಲ್ಲ. ಹಾಗಂತ ಎಸ್ I T ಅವರು ಈಗ ಎಲ್ಲಾ ಉತ್ಖನನ ಕಾರ್ಯ ಮುಗಿಸಿ ಈ ಕೇಸ್ನ ಇಲ್ಲೇ ನಿಲ್ಲಿಸ್ಬಿಡ್ತಾರಾ ಅಂತ ಕೇಳಿದಕ್ಕೆ ಇಲ್ಲ, ಇದು ಎಸ್ I ಟಿಗೆ ನಾವು ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದೀವಿ, ಅವರೇ ತನಿಖೆ ಮಾಡಬೇಕು, ಅವರೇ ಒಂದು ರಿಪೋರ್ಟ್ ನ ರೆಡಿ ಮಾಡಬೇಕು, ಅವರಿಗೆ ಫ್ರೀ ಹ್ಯಾಂಡ್ ಇರೋದ್ರಿಂದ ಅವರು ಈ ತನಿಖೆಯನ್ನ ಮುಂದುವರಿಸಬಹುದು ಮತ್ತೆ ಎಲ್ಲಾ ರೀತಿಯಾದಂತಹ ರಿಪೋರ್ಟ್ ನ ಅವರು ವೈಯಕ್ತಿಕವಾಗಿ ಯೋಚಿಸಿ ಪರಿಗಣಿಸಿ ಕೊಡಬಹುದು ಹೀಗಂತ ಜಿ ಪರಮೇಶ್ವರ್ ಅವರು ಇವತ್ತು ಹೇಳಿದ್ದಾರೆ. ಇದರಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ ತನಿಖೆ ಇನ್ನೂ ಮುಗಿದಿಲ್ಲ. ಸೊ ಉತ್ಖನನ ಇನ್ನು ಮುಂದೆ ನಡಿಬಹುದು, ನಡಿದೇನೂ ಇರಬಹುದು, ಎಲ್ಲ ಎಸ್ I T ಅವರ ಕೈಯಲ್ಲಿದೆ. ಇನ್ನು ಸದನದಲ್ಲಿ ಇವತ್ತು ಪ್ರಶ್ನೆಗಳು ಹುಟ್ಕೊಳ್ತವೆ, ಯಾಕೆ ಎರಡೇ ಜಾಗಗಳಲ್ಲಿ ಈ ಅವಶೇಷಗಳು ಸಿಕ್ಕಿವೆ, ಯಾಕೆ ಎಲ್ಲಾ ಪಾಯಿಂಟ್ಸ್ ನಲ್ಲೂ ಭೀಮಾ ತೋರಿಸಿರುವ ಎಲ್ಲಾ ಪಾಯಿಂಟ್ಸ್ ನಲ್ಲೂ ಅಸ್ಥಿಪಂಜರಗಳು ಅವಶೇಷಗಳು ಸಿಕ್ಕಿಲ್ಲ ಅಂತ ಕೇಳಿದಾಗ ಪರಮೇಶ್ವರ್ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಅಲ್ಲಿ ಲ್ಯಾಟ್ರೈಟ್ ಸಾಯಿಲ್ ಇದೆ, ಅಂದ್ರೆ ಕೆಂಪು ಮಣ್ಣು ಇದೆ, ಈ ಮಣ್ಣು ತುಂಬಾ ಅಸಿಡಿಕ್ ಇರುತ್ತೆ, ಅಲ್ಲಿ ಇರುವ ಮೂಳೆಗಳು ಅವಶೇಷಗಳು ಎಲ್ಲವೂ ಕೂಡ ಕರಗಿ ಹೋಗಿರೋ ಸಾಧ್ಯತೆ ಇರುತ್ತದೆ. ಅದಕ್ಕಾಗಿ ಭೀಮಾ ತೋರಿಸಿರುವ ಎಲ್ಲಾ ಪಾಯಿಂಟ್ಸ್ನ ಆ ಮಣ್ಣನ್ನು ಸಹಿತ ಕೂಡ ನಾವು ತನಿಖೆಗೆ ಕಳಿಸಿದ್ದೇವೆ, ಆ ವರದಿ ಕೂಡ ನಾವು ಕಾಯ್ತಾ ಇದ್ದೀವಿ, ಆ ವರದಿ ಬರೋವರೆಗೂ ಕೂಡ ನಾವು ಇದ್ರ ಬಗ್ಗೆ ಏನು ಹೇಳೋದಿಕ್ಕಾಗೋದಿಲ್ಲ. ಈ ಮಣ್ಣಲ್ಲಿ ಅದು ಕರಗಿರೋ ಚಾನ್ಸಸ್ ಕೂಡ ಇರಬಹುದು, ಇದು ನಿಜನಾ ಸುಳ್ಳ ಅಂತ ನಾವು ವರದಿಗೆ ಕಾಯ್ಬೇಕಷ್ಟೇ. ಈ ವರದಿ ಬರೋವರೆಗೂ ಕೂಡ ಭೀಮಾ ಹೇಳ್ತಿರೋದು ನಿಜಾನ ಸುಳ್ಳ ಎಂದು ನಾವು ನಿರ್ಧಾರ ಮಾಡೋಕೆ ಆಗೋದಿಲ್ಲ ಎಂದು ಗೃಹ ಸಚಿವರಾದ ಪರಮೇಶ್ವರ್ ಅವರು ತಿಳಿಸಿದ್ದಾರೆ. ಇನ್ನು ಈಗ ನೋಡ್ತಿರುವ ಎಲ್ಲಾ ಮಾಧ್ಯಮಗಳಲ್ಲಿ ಗಿರೀಶ್ ಮಟ್ಟಣ್ಣವರ್ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಇವರಿಬ್ಬರೇ ಈ ಒಂದು ಷಡ್ಯಂತರಕ್ಕೆ ಕಾರಣ ಮತ್ತು ಇದರ ಹಿಂದೆ ಪಿತೂರಿ ಮಾಡ್ತಾ ಇದ್ದಾರೆ. ಎಲ್ಲೋ ಇದ್ದ ಭೀಮನನ್ನ ಕೇರಳದಲ್ಲಿದ್ದ ಅಂತ ಸೃಷ್ಟಿ ಮಾಡಿದ್ದಾರೆ. ಚೆನ್ನೈನಲ್ಲಿದ್ದಂತಹ ಭೀಮನನ್ನ ಕರೆತಂದು ಬುರುಡೆಯನ್ನ ಕೊಟ್ಟು ನೀನು ಹೋಗಿ ಸರೆಂಡರ್ ಆಗು, ನೀನು ಹೋಗಿ ದೂರು ದಾಖಲಿಸು, ಮಿಕ್ಕಿದ್ದನ್ನ ನಾವು ನೋಡ್ಕೊಳ್ತೀವಿ ಅಂತ ಅವರೇ ಬೆಂಬಲಿಸಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ಹಲವು ಮಾಧ್ಯಮಗಳಲ್ಲಿ.
ಇನ್ನು ಇದಾದ ಬಳಿಕ ಭೀಮಾ ಹೋಗಿ ಸರೆಂಡರ್ ಆಗ್ತಾರೆ. ಅದಾದ್ಮೇಲೆ ಎಸ್ I T ರಚನೆ ಕೂಡ ಆಗುತ್ತೆ, ತನಿಖೆಗಳು ಶುರುವಾಗುತ್ತೆ, ಉತ್ಖನನಗಳು ನಡೀತಾ ಹೋಗುತ್ತೆ. ಯಾಕಂದ್ರೆ ಭೀಮಾ ತೋರಿಸಿರೋ ಎಲ್ಲಾ ಪಾಯಿಂಟ್ಸ್ಗಳಲ್ಲಿ ಉತ್ಖನನ ನಡೀತಾ ಹೋಗ್ತಾ ಇರುತ್ತೆ. ಆಗ ಭೀಮನಿಗೆ ಭಯ ಶುರುವಾಗುತ್ತೆ, ಏನಪ್ಪಾ ಇದು ನನಗೆ ಏನಾದ್ರೂ ನನ್ನ ತಲೆಗೆ ಬಂದ್ಬಿಡುತ್ತಾ ಅಂತ. ಅಷ್ಟರಲ್ಲಿ ಸುಜಾತಾ ಭಟ್ರವರು ಎಂಟ್ರಿ ಕೊಡ್ತಾರೆ. ಸುಜಾತಾ ಭಟ್ರವರು ತಮ್ಮ ಮಗಳ ಅನನ್ಯ ಭಟ್ರವರ ಬಗ್ಗೆ ಹೇಳ್ಕೊಂಡು ಒಂದು ದೂರನ್ನ ಕೊಡ್ತಾರೆ. ಆಗ ಭೀಮನಿಗೆ ಧೈರ್ಯ ಬರುತ್ತೆ, ಓಕೆ ನನ್ನ ಪರವಾಗಿ ಯಾವುದೋ ಒಂದು ಸಾಕ್ಷಿ ಇದೆ ಅಂತ ಹೇಳಿ. ಆದ್ರೆ ಸುಜಾತಾ ಭಟ್ರವರು ಕೂಡ ಹೇಳ್ತಿರೋದು ಸುಳ್ಳು ಎಂಬ ಮಾಹಿತಿ ಕೂಡ ಬರ್ತಿದೆ. ಯಾಕಂದ್ರೆ ಅವ್ರು ಹೇಳಿರೋ ಹಾಗೆ ಎರಡ್ ಸಾವಿರದ ಮೂರರಲ್ಲಿ ಅನನ್ಯ ಭಟ್ರವರು ಮಣಿಪಾಲ್ ಮೆಡಿಕಲ್ ಕಾಲೇಜ್ನಲ್ಲಿ ಓದ್ತಿದ್ರು ಅಂತ. ಆದ್ರೆ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಏಳರವರೆಗೂ ಎಲ್ಲಾ ಲಿಸ್ಟ್ ತೆಗೆದು ನೋಡಿದ್ರು ಕೂಡ ಅನನ್ಯ ಭಟ್ರವರು ಮಣಿಪಾಲ್ ಮೆಡಿಕಲ್ ಕಾಲೇಜ್ ಲಿಸ್ಟ್ ಅಲ್ಲೇ ಅವರ ಹೆಸರೇ ಇಲ್ಲ, ಅಂತವರೊಬ್ರು ಇಲ್ವೇ ಇಲ್ಲ ಅಂತ ಮಾಹಿತಿ ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಇದ್ರ ಬಗ್ಗೆ ಸುವರ್ಣ ಚಾನೆಲ್ ಅವರೇ ಹೋಗಿ ಆ ಒಂದು ಲಿಸ್ಟ್ ಅನ್ನ ತೆಗೆಸಿದ್ದಾರೆ ಮತ್ತು ಅವ್ರು ಹೇಳ್ತಿರೋ ಪ್ರಕಾರ ಆ ಒಂದು ಲಿಸ್ಟ್ ನಲ್ಲಿ ಆಕೆಯ ಹೆಸರೇ ಇಲ್ಲ, ಅನನ್ಯ ಭಟ್ ಅನ್ನುವ ಓರ್ವ ಹುಡುಗಿಯೇ ಇಲ್ಲ. ಇನ್ನು ಸುಜಾತಾ ಭಟ್ರವರಿಗೆ ಮದುವೆನೇ ಆಗಿರ್ಲಿಲ್ಲ, ಅವರು ಸಿ ಬಿ ಐನಲ್ಲಿ ಕೆಲಸನೇ ಮಾಡ್ತಿರ್ಲಿಲ್ಲ ಅನ್ನುವ ಎಲ್ಲಾ ಮಾಹಿತಿಗಳನ್ನ ಕಲೆ ಹಾಕಿದಾರಂತೆ. ಸೊ ಇದೆಲ್ಲದಕ್ಕೆ ಕಾರಣಕರ್ತರು ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣವರ್ ಇವರ ಒಂದು ಗ್ಯಾಂಗ್ ಸೇರ್ಕೊಂಡು ಈ ಒಂದು ಪಿತೂರಿಗೆ ಕಾರಣಕರ್ತರು ಅಂತ ಎಲ್ಲಾ ಕಡೆ ಮಾಹಿತಿಗಳು ಹರಿದಾಡ್ತಿವೆ. ಇನ್ನು ಈ ಮಾಹಿತಿಗಳೆಲ್ಲ ಊಹಾಪೋಹಗಳ ಅಥವಾ ನಿಜಾನ ಸುಳ್ಳ ಅನ್ನೋದನ್ನ ಎಸ್ I ಟಿನೇ ಇದಕ್ಕೆ ಒಂದು ಅಂತ್ಯವನ್ನ ಹಾಡಬೇಕು. ಯಾಕಂದ್ರೆ ಎಸ್ I T ಅವರು ತನಿಖೆಯನ್ನ ಮುಗಿಸ್ಬೇಕು ಮತ್ತೆ ಅವರು ಒಂದು ರಿಪೋರ್ಟ್ನ ತಯಾರು ಮಾಡಬೇಕು, ಇದೆಲ್ಲ ವರದಿಗಳನ್ನ ಅವರೇ ಕೊಡಬೇಕು. ಅಲ್ಲಿ ತನಕ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಅಲ್ಲಿ ಇಲ್ಲಿ ಬರುವಂತಹ ಸುದ್ದಿಗಳು ಊಹಾಪೋಹಗಳು ಅಂತಾನೆ ನಾವು ನಿರ್ಧರಿಸಬೇಕೇ ಹೊರತು ಇದಕ್ಕೆ ಅಂತ್ಯ ಅಂತ ನಾವು ಯಾವುದೇ ರೀತಿಯಾಗಿ ಒಪ್ಕೊಳ್ಳೋದಕ್ಕಾಗೋದಿಲ್ಲ. ಇನ್ನು ಭೀಮಾ ಹೇಳಿರೋದು ಸುಳ್ಳಾಗಿದ್ರೆ ನಿಜವಾಗ್ಲೂ ಆತನಿಗೆ ಗಲ್ಲು ಶಿಕ್ಷೆ ಆಗುತ್ತಾ? ಇಲ್ಲ. ಕಾನೂನುಬದ್ಧವಾಗಿ ಆತ ತಪ್ಪನ್ನೇ ಹೇಳಿದ್ರೆ ಆತನಿಗೆ ಕಾನೂನಿನ ಅಡಿಯಲ್ಲಿ ಯಾವ ಶಿಕ್ಷೆ ಆಗಬೇಕು ಅನ್ನೋದನ್ನ ತೀರ್ಮಾನ ಮಾಡಿ ಆ ಶಿಕ್ಷೆನ ಕೊಡ್ಲಾಗುತ್ತೆ. ಇಲ್ಲ, ಭೀಮಾ ಹೇಳಿದ್ದು ಸತ್ಯ ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ನಿಜವಾಗ್ಲೂ ಅಲ್ಲಿ ಅವಶೇಷಗಳು ಸಿಕ್ಕಿದ್ದೇ ಆದ್ರೆ ಅಥವಾ ಮಣ್ಣಲ್ಲಿ ಸಿಕ್ಕಿರುವಂತಹ ಎಫ್ ಎಸ್ ಎಲ್ ರಿಪೋರ್ಟ್ನಿಂದ ಏನು ಮಾಹಿತಿ ಬರುತ್ತೋ ಅದನ್ನೆಲ್ಲ ದಾಖಲಾತಿಗಳ ಜೊತೆ ನೋಡಿ ಪರಿಗಣಿಸಿ ಎಲ್ಲವನ್ನ ನೋಡಿ ಇದ್ರ ಹಿಂದೆ ಯಾರು ಇದನ್ನೆಲ್ಲ ಮಾಡಿದವರು ಅಂತ, ಶಿಕ್ಷೆಗೆ ಅರ್ಹರು ಯಾರು ಅನ್ನೋದನ್ನ ನೋಡಿ ಕಾನೂನು ಇದಕ್ಕೆ ಒಂದು ಕ್ರಮವನ್ನ ಕೈ ತೆಗೆದುಕೊಳ್ಳಬೇಕು. ಅದನ್ನ ಬಿಟ್ಟು ನಾವ್ ಈಗ್ಲೇ ಭೀಮನೇ ಸುಳ್ಳು, ಇನ್ನೊಬ್ಬರೇ ಸುಳ್ಳು ಅಂತ ಹೇಳೋದಕ್ಕಾಗೋದಿಲ್ಲ. ಯಾರ ಪರನೂ ಅಲ್ಲ, ಯಾರ ವಿರೋಧನೂ ಅಲ್ಲ. ಇಲ್ಲಿ ಸತ್ಯಕ್ಕೆ ಜಯ ಸಿಗಬೇಕು ಅನ್ನೋದಷ್ಟೇ ನಮ್ಮ ಒಂದು ಉದ್ದೇಶ. ಇನ್ನು ಕೆಲವೇ ದಿನಗಳಲ್ಲಿ ಇದಕ್ಕೆ ಒಂದು ಅಂತ್ಯವನ್ನ ಆಡ್ತಾರೆ ಎಸ್ I T ತಂಡ. ಅದಕ್ಕಾಗಿ ನಾವು ನೀವು ಕಾದು ನೋಡೋಣ. ಈಗಲೇ ಯಾವುದೇ ಒಂದು ಕನ್ಕ್ಲೂಷನ್ಗೆ ಬರೋದು ಬೇಡ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.